ಎಸ್, Amoolya Gowda ಅವರಿಗೆ ಎಷ್ಟು ಪ್ರಪೋಸಲ್ ಬಂದಿದೆ ಇಲ್ಲಿಯ ತನಕ?
ಅದು ಆ್ಯಕ್ಚುಲಿ ನಿಮಗೂ ನಗು ಬರ್ಬೋದು. ನಾನು ಅವಾಗಿಂದನೇ ಕೌಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೊಂದು ನಂಗೆ ಬ್ಯಾಡ್ ಹ್ಯಾಬಿಟ್ ಇತ್ತು ಅವಾಗ, <laughs> ತುಂಬ ಚಿಕ್ಕವಳಿದ್ದಾಗ, ಅಂದರೆ ನಾನು PUಲಿದ್ದಾಗ.
ಓಕೆ ಓಕೆ ಹ್ಞೂ
ನನಗೆ ಆಲ್ಮೋಸ್ಟ್ 7th ಸ್ಟ್ಯಾಂಡರ್ಡಿಂದ ಕೌಂಟ್ ಮಾಡಿಕೊಂಡ್ರೆ ನಂಗೆ ಅರೌಂಡ್ 85, 85, 90 ಒಳಗಡೆ.
ನಂಬರ್ ಬೇರೆ ಇಟ್ಟಿದ್ದೀರಾ?
ನಿಜ ಇದೆ, ನಾನು ಸುಳ್ಳು ಹೇಳ್ತಿಲ್ಲ, ಪ್ರಾಮಿಸ್. ನಾನು ಎಲ್ಲ ಚಿಕ್ಕ ಚಿಕ್ಕದು ಎಲ್ಲಾನು ಕೌಂಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ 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 85.
<laughs> ಯಾ ಯಾ, 85, ಯಾ.
ಯಾರಿಗೂ ಒಪ್ಪಿಗೆ ಕೊಡಲಿಲ್ವ?
<laughs> ಇಲ್ಲ,
85 ಜನ ಯಾರು ಸರಿ ಇರ್ಲಿಲ್ವಾ ಹೇಗೆ ಅಂತ?
85 ಜನ ಅದೆಲ್ಲ ಆಕರ್ಷಣೆಯಿಂದ ಬಂದಂತಹ ಪ್ರಪೋಸಲ್ಸ್ ಅನ್ಸುತ್ತೆ. ಮನ್ಸಿಂದ ಬರೋ ಅಂಥದ್ದು ಬೇರೆ, ಅಂದ್ರೆ ನೋಡಿ ಹುಡುಗಿ ಚೆನ್ನಾಗಿದ್ದಾಳೆ, ಮುದ್ದಾಗಿದ್ದಾಳೆ, ಆ ಥರ ಬರೋದು ಬೇರೆ. ಅಂದ್ರೆ ಒಳಗಡೆಯಿಂದ ಬರುತ್ತೆ ಗೊತ್ತಾ ಆ ಪ್ರೀತಿ, ಅಂದ್ರೆ ಬಾಹ್ಯ ನೋಟ ಅಲ್ದಿರ ಒಳನೋಟ ಅಂತ ಒಂದಿರುತ್ತೆ ನನ್ನ ಪ್ರಕಾರ. ಅದರಿಂದ ಬರೋ ಪ್ರೀತಿ ಫಾರ್ ಎವರ್ ಇರುತ್ತೆ. ಬರೀ ಅಂದ್ರೆ ಹೊರಗಿನ ಸೌಂದರ್ಯ ನೋಡ್ಕೊಂಡು ಬರೋ ಅಂಥದ್ದು ಲಾಂಗ್ ಲಾಸ್ಟಿಂಗ್ ಇರಲ್ಲ. ಸೊ ನಾನು ಅದಕ್ಕೆ ಪ್ರಚೋದನೆನೂ ಕೊಡಲ್ಲ. <laughs> ಯಾ.
ಈ 85 ಜನರ ಪೈಕಿ ನಿಮಗೆ ಕೆಟ್ಟದಾಗಿ ಪ್ರಪೋಸ್ ಮಾಡಿದವರು ಏನಾದರೂ ಉದಾಹರಣೆ ಇದೆ? ಅಂದ್ರೆ ಇದಕ್ಕೆ ಇಷ್ಟನೇ ಇರ್ಲಿಲ್ಲ, ಆ ಥರ ಪ್ರಪೋಸ್ ಮಾಡಿಬಿಟ್ರು. ಮತ್ತೆ ಒಬ್ರು ಚೆನ್ನಾಗಿ ಪ್ರಪೋಸ್ ಮಾಡಿದ್ರು, ಬಟ್ ನನಗೆ ಇಷ್ಟ ಇರ್ಲಿಲ್ಲ, ಆ ಒಂದು ಎರಡು ಘಟನೆ ಹೇಳೋದಾದ್ರೆ.
ಹಾ, ಒಬ್ಬ ಬಂದು ನಾನು ಮುಂಚೆ ಆ್ಯಂಕರಿಂಗ್ ಮಾಡ್ತಿದ್ದೆ ಎಲ್ಲ ಲೋಕಲ್ ಚಾನಲ್ಸಲ್ಲಿ ಬೆಂಗಳೂರಲ್ಲಿರೋ. I don't want to mention because this also channel.
ಹೌದು.
Almost ಎಲ್ಲ ಸೆಮಿ ಸ್ಯಾಟಲೈಟ್ ಲೋಕಲ್ ಚಾನಲ್ಸಲ್ಲಿ I was an anchor before, ಮುಂಚೆ 2016ಇಂದ. ಸೊ ಆಗ ಒಂದು ಪರ್ಟಿಕ್ಯುಲರ್ ಒಂದು ಚಾನಲಲ್ಲಿ, ಅದು ಸ್ವಲ್ಪ ಹೆಸರುವಾಸಿಯಾಗಿದ್ದಂಥ ಚಾನೆಲ್, ಅಲ್ಲಿ ನಾನು ಡೈಲಿ ಶುಭೋದಯ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೆ. It's like collar ಕಾಲ್ ಮಾಡ್ತಾರೆ, ಸಾಂಗ್ ಹಾಕೋದು, ಒಂದು ಟಾಪಿಕ್ ಇಟ್ಕೊಂಡು ಮಾತಾಡೋಂಥದ್ದು, ಆ ಥರದ್ದು ಒಂದು ಶೋ. ಡೈಲಿ ನನಗೆ ಒಂದು ಹುಡುಗ ಕಾಲ್ ಮಾಡ್ತಾ ಇದ್ದ. ಅವ್ನಿಗೆ ಅದು ಹೆಂಗೆ ಕನೆಕ್ಟ್ ಆಗ್ತಿತ್ತು ಅಥವಾ ಇದು it's around 2015, 15, 16 ಆ ಆಸುಪಾಸಲ್ಲಿ.
ಯಾವಾಗಿದು? okay.
ಡೈಲಿ 1 ಅವರ್ ನಂದು ಶೋ ಇರ್ತಿತ್ತು. ಸೊ ಡೈಲಿ ಕಾಲ್ ಮಾಡ್ತಿದ್ದ. ನನಗೆ ಇವಾಗ್ಲೂ ಅದು ನನಗೆ ನಂಬಕ್ಕೆ ಅಸಾಧ್ಯ, because ಅವ್ನ ಕಾಲ್ ಹೆಂಗೆ ಎಷ್ಟು ಜನ ಕಾಲ್ ಮಾಡ್ತಿದ್ರು ಕನೆಕ್ಟ್ ಆಗಲ್ಲ, ಕನೆಕ್ಟ್ ಆಗಲ್ಲ ಅಂತಾರೆ. ನಿಮ್ಗೆ ಗೊತ್ತು, ಲೈವ್ ಚಾನಲ್ಸ್ ಯೂಶ್ವಲಿ ಕನೆಕ್ಟ್ ಆಗೋದು ತುಂಬ ಕಷ್ಟ.
ಹೌದು,
ಅವನೊಬ್ಬಗೆ ಮಾತ್ರ ದಿನ ಕನೆಕ್ಟ್ ಆಗ್ತಿತ್ತು. ಟೈಮ್ ಸ್ವಲ್ಪ ವೇರಿ ಆದ್ರೂ ಐದರ್ ಶುರುಲಿ ಅಥವಾ ಮಿಡ್ಡಲ್ಲಿ ಅಥವಾ ಎಂಡಲ್ಲಿ ಅವ್ನ ಕಾಲ್ ಬಂದೇ ಬರ್ತಿತ್ತು.
ಬಂದೇ ಬರ್ತಾ ಇತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.